ನಮಸ್ತೆ ಗೆಳೆಯರೇ, FACTS KANNADA ಚಾನಲ್ಗೆ ಸ್ವಾಗತ. ತಮಿಳುನಾಡಿನ ಮಹಾಬಲಿಪುರದಿಂದ ಬಿಹಾರದ ಕಡೆಗೆ ಕಳೆದ 10 ದಿನದ ಹಿಂದೆ ಹೊರಟ ಈ ಭಾರೀ ಗಾತ್ರದ ಟ್ರಕ್ ದಾರಿಯಲ್ಲಿ ಜಾತ್ರೆಯನ್ನೇ ಸೃಷ್ಟಿಸಿದೆ. ಹೌದು, ಅದು 2 ಲಕ್ಷ ಕೆಜಿ ತೂಗುವ ಒಂದೇ ಶಿಲೆಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಪ್ರತಿನಿಧಿಸುವ 33 ಅಡಿ ಎತ್ತರದ ಬೃಹತ್ ಶಿವಲಿಂಗ. ಇದು ವಿಶ್ವದ ಅತಿ ದೊಡ್ಡ ಶಿವಲಿಂಗ ಆಗಿದ್ದು, ಇದರಲ್ಲಿ 4 ಮೂಲೆಗಳ ಚೌಕಾಕಾರದ ಪೀಠ ಬ್ರಹ್ಮರನ್ನು, 8 ಮೂಲೆಗಳ ಅಷ್ಟಾಕಾರದ ಪೀಠ ವಿಷ್ಣುರನ್ನು ಹಾಗೂ ಮೇಲಿನ ಲಿಂಗದ ಆಕೃತಿ ಮಹೇಶ್ವರರನ್ನು ಪ್ರತಿನಿಧಿಸುತ್ತದೆ. ಇದನ್ನು ಕೆತ್ತಲು ತಮಿಳುನಾಡಿನ ತಿರುನಲ್ವೇಲಿಯಿಂದ ಶಿಲೆಯನ್ನು ಸಂಗ್ರಹಿಸಿ ಅಲ್ಲಿಂದ ಸುಮಾರು 700 ಕಿಲೋಮೀಟರ್ ದೂರದಲ್ಲಿನ ಪಟ್ಟದ ಕಾಡು ಎಂಬ ಪ್ರದೇಶದಲ್ಲಿ ಲಿಂಗವನ್ನು ಕೆತ್ತಲಾಗಿದೆ. ಇದರಲ್ಲಿ ಒಟ್ಟು 1008 ಸಣ್ಣ ಸಣ್ಣ ಲಿಂಗಗಳು ಇದ್ದು, ಇದನ್ನು ಸಹಸ್ರಲಿಂಗ ಎಂದು ಸಹ ಕರೆಯುತ್ತಾರೆ. ಮುಖ್ಯ ಶಿಲ್ಪಿ ಲೋಕನಾಥ್ ಮತ್ತು ಅವರ ತಂಡ ಈ ಅಪರೂಪದ ಶಿಲ್ಪವನ್ನು ಕೆತ್ತಿದ್ದಾರೆ. ಇಷ್ಟು ದೊಡ್ಡ ಶಿವಲಿಂಗವನ್ನು ಒಂದೇ ಶಿಲೆಯಲ್ಲಿ ತಯಾರು ಮಾಡಿರುವುದು ಇದೇ ಮೊದಲು. ಅಂದ ಹಾಗೆ ಈ ಬೃಹತ್ ಶಿವಲಿಂಗ ತಮಿಳುನಾಡಿನ ಮಹಾಬಲಿಪುರಂನಿಂದ ಬಿಹಾರದ ಪೂರ್ವ ಚಂಪಾರಣ್ ಜಿಲ್ಲೆಯ ಚಾಕಿಯಾ ಎಂಬ ಪಟ್ಟಣದಲ್ಲಿ ನಿರ್ಮಾಣ ಮಾಡುತ್ತಿರುವ ವಿರಾಟ್ ರಾಮಾಯಣ ಎಂಬ ದೇವಾಲಯದಲ್ಲಿ ಈ ಬೃಹತ್ ಲಿಂಗವನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ನಮ್ಮ FACTS KANNADA ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್.